ಏನೋ ಮಾತಾಡಬೇಕು ಅಂದಲ್ಲ, ಏನು ಪರತಿ?
ಅದೇ ಸೂರ್ಯಣ್ಣ ಬರ್ತೀನಿ ಅಂತ ಹೇಳದೆ. ಅದಕ್ಕೆ ಊರ್ಗಿರ್ಗೆ ಹೊಂಟೋದ್ರೆ ಆಮೇಲೆ ಅವ್ರು ಬಂದ್ಬಿಟ್ರೆ ಮಾತಾಡೋಕ್ಕಾಯ್ಕಿಲ್ಲ. ಅದಕ್ಕೆ ತಡ ಈಗಲೇ ಹೇಳ್ಬಿಡದೆ. ನವೀನ, ನೀನು ಅತ್ತೆಗೆ ಹೇಳ್ಬಿಟ್ಟು ಅಡುಗೆ ಮಾಡ್ಸ್ಕೊಂಡು ಉಣ್ಣು. ಆಮೇಲೆ ಹೋಟ್ಲ ತಿನ್ಕತೀನಿ ಹಂಗೆ ಹಿಂಗೆ ಅಂತ ಅನ್ಬೇಡ. ಹೋಟ್ಲೂಟ ಚೆನ್ನಾಗಿರಕ್ಕಿಲ್ಲ. ಒಂಚೂರು ಅಂದರೆ ಒಂಚೂರು ಚೆನ್ನಾಗಿರಕ್ಕಿಲ್ಲ ಹೋಟ್ಲೂಟ. ಹೋಟ್ಲೂಟವ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ. ಆಮೇಲೆ ಈಗ ಯಾರು ಮಾಡೋರು, ಯಾರು ಇದು ಮಾಡ್ಕೊಡೋರು ಅನ್ನೋ ಸಂಕಟಕ್ಕೆ ನೀನು ಹೋಟ್ಲಲ್ಲಿ ತಿನ್ಬಿಡೋದು. ಆಮೇಲೆ ಗ್ಯಾಸ್ಟ್ರಿಕ್ ಅನ್ಕೊಂಡು ವಾರ 15 ದಿವಸ ಮೇಲೆ ಹುಷಾರಿಲ್ಲದೆ ಮನಿಕ ಹುಟ್ಟಿ. ನೀನು ಹೋಟ್ಲಲ್ಲೇ ತಿನ್ಕತೀನಿ, ಹೋಟ್ಲಲ್ಲೇ ಮಾಡ್ತೀನಿ ಅನ್ನಂಗಿದ್ರೆ ನೀನು ಇದು ಮಾಡೋಕ್ಕೆ ಹೋಗ್ಬೇಡ. ನಾನು ಹೋಗೋಕ್ಕೆ ಇಲ್ಲ ಮೇಕೆ. ಈಗಲೇ ಹೇಳ್ತಿರೋದು, ಮರ್ಯಾದೆಯಿಂದವ ಅಡುಗೆ ಮಾಡ್ಸ್ಕೊಂಡು ಮನೇಲಿ ಉಣ್ತೀನಿ. ಇಲ್ಲ ಅತ್ತೆ ಅಡ್ಗೆ ಮಾಡಲಿಲ್ಲ ಅಂದರೆ ಅಕ್ಕಿ ಹಾಕೊಂಡು ಮುಸ್ಕಿಸ್ರು ತಗೊಂಡು ಹೋಯ್ತೀನಿ ಅಂದರೆ ನಾನು ಹೋಯ್ತೀನಿ, ಇಲ್ಲಾಂದ್ರೆ ಹೋಯ್ಕಿಲ್ಲ. ನೀನು ಹಂಗೆ ನೀನು ನಳ್ಳುದ್ರಲ್ಲಿ ಕಾಯ್ಕ ಕುತ್ಕೊಳಕ್ಕೆ ಆಯ್ಕಿಲ್ಲ ನಾವು. ಅತ್ತೆ ಎಲ್ಲೋ ಮಾಡ್ಕೊಡ್ತೀನಿ ಅಂದಿದ್ದಕ್ಕೆ ಹೋಯ್ತಾ ಇರೋದು.
ಸರಿ ಕತ್ ಬಿಡು. ಊಟದ ಬಗ್ಗೆ ಅದಕ್ಕೆ ತಲೆ ಕೆಡ್ಸ್ಕೊಂಡು ಆರಾಮಾಗಿ ಹೋಗಿದ್ ಬಾ. ಅವ್ವ ಏನಾರು ಆಗ್ಲಿಲ್ಲ ಅಂದ್ರೆ ನಾನೇ ಟಮ್ಗೆ ಮುಟ್ಟೆ ಗೊಜ್ಜು ಇಲ್ಲ ಅಡುಗೆ ಸಣ್ಣ ಪುಟ್ಟ ಅಡುಗೆ ಮಾಡಕ್ಕೆ ಬರ್ತದಲ್ಲ, ನಾನೇ ಏನೋ ಒಂದು ಬೇಯಿಸ್ಕೊಂಡು ನಾನೇ ಏನಾದ್ರು ತಿನ್ಕೋತೀನಿ. ಒತ್ತೊತ್ತಿಗೆ ಸರಿಯಾಗಿ ತಲೆ ಕೆಡ್ಸ್ಕೊಬೇಡ ಬಿಡು. ಹ್ಞೂ ಸರಿ ಕಣ್ಣವಿನ, ಸರಿ. ಆಮೇಲೆ ಇನ್ನೊಂದು ವಿಚಾರ, ಹೆಲ್ಮೆಟ್ ಅಲ್ಲಿ ಗಂಟ ಹೆಲ್ಮೆಟ್ ಅಂತ ಕೂಟ್ರು ತಕ ಹೋಯ್ತಿದ್ಯಲ್ಲ ನೀನು, ಅಲ್ಲಿ ಕೂಟ್ರು ಓಡಿಸ್ಕೊಂಡು ಕೆಲಸ ತಗೋ ಗಂಟ ಅಲ್ಲಿ ಗಂಟ ಕೂಟ್ರೆ ತಕ ಹೋಯ್ತಿದ್ದಿ. ಆಮೇಲೆ ಅದನ್ನ ನೀನು ಹೆಲ್ಮೆಟ್ ಬರೀ ತಲೆ ಹಂಗೆ ಸಿಗಿಸ್ಕೊ ಹೋಗ್ಬೇಡ ನೀನು, ಅರ್ಥ ಆಯ್ತಾ? ಹಾಂ, ಹಂಗೆ ಸಿಗಿಸ್ಕೊಂಡು ಹಂಗೆ ಹೋಗೋದು, ಪೊಲೀಸರು ಬೈತಾರೆ ಮಾಡ್ತಾರೆ ಅಂತವ. ನೀನು ಬಿಗಿಯಾಗ ಹಾಕಪ್ಪ, ಸುಮ್ಮನೆ ನಂಗೆ ತಲೆ ತಿನ್ಬೇಡ ನೀನು. ನನಗೆ ಅದೇ ಒಂದು ಯೋಚನೆ. ಬಿಗಿಯಾಗಿ ಅದನ್ನ ಸಿಗಿಸ್ಕೊ, ಸಿಗಿಸ್ಕೊಂಡು ಹುಷಾರಾಗಿ ಹೋಗು, ನಿಧಾನಕ್ಕೆ ಹೋಗಿದ್ ಬಾ. ಅಲ್ಲಿ ಒತ್ತಾಯ್ತು ಒತ್ತಾಯ್ತು ಅನ್ಕೊಂಡು ಲೇಟಾಗಿ ಎದ್ಬಿಡೋದು, ಒತ್ತಾಯ್ತು ಒತ್ತಾಯ್ತು ಅನ್ಕೊಂಡು ಜೋರಾಗಿ ಹೋಗೋದು, ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ಏ ಸರಿ ಕತ್ ಬಿಡು, ನೀನು ಯಾಕಂಗೆ ಎಲ್ಲಕ್ಕೊಂದು ತಲೆ ಕೆಡ್ಸ್ಕೊಂಡಿದ್ದೀನಿ ನೀನು? ಇಲ್ಲ ಕತ್ ಬಿಡು, ಏ ಹಂಗೇನು ಇಲ್ಲ ಕತೆ, ನೀನು ತಲೆ ಕೆಡ್ಸ್ಕೊಬೇಡದ್ರ ಬಗ್ಗೆ ಎಲ್ಲವ ಬಿಡು. ಸರಿ ಕತೆ, ನಾನು ಹುಷಾರಾಗಿ ಹೋಯ್ತೀನಿ, ನೀನು ಹುಷಾರು ಆರಾಮಾಗಿ ಹೋಗಿದ್ದು ಬಾ. ಆಮೇಲೆ ಮುಖ ಹುಷಾರು, ಆಮೇಲೆ ಮೆಟ್ಲು ಗಿಟ್ಲು ಹುಷಾರು. ಆಮೇಲೆ ಅಲ್ಲಿ ಒಬ್ಬನೇ ಬಿಡಕ್ಕೆ ಹೋಗ್ಬೇಡ, ಕುಸ್ತಿಯ ತಟ್ಲವನೇ ತೀಟ್ಲೆ, ಅವನು ಭಾರಿ ತೀಟ್ಲೆ ಮಾಡ್ತಾನೆ. ಒಬ್ಬೊಬ್ಬನೇ ಬಿಟ್ಬಿಟ್ಟ ತೆಗಿತಾಗ ಹೋಗ್ಬೇಡ. ಆಮೇಲೆ ಅವ್ನ ಮನೆ ದೊಡ್ಡ ಮನೆ, ಮೆಟ್ಲು ಪಟ್ಲು ಎಲ್ಲವೇ. ಆಮೇಲೆ ಯಾಕೆ ಬೇಕು ಗ್ರಾಚಾರ, ಹುಷಾರಾಗಿ ನೋಡ್ಕೊ. ಆಮೇಲೆ ಬರೋದು ಫೋನ್ ಮಾಡ್ಬೇಕಾದ್ರೆ ಕರ್ಕೊಬತ್ತೀನಿ.
ಹ್ಞೂ ಸರಿ ಕಣ್ ನವೀನ, ಸರಿ ಕಣ್ ತಕೋ. ಬರೋದಕ್ಕೆ ಫೋನ್ ಮಾಡ್ತೀನಿ. ಇವಳು ನಂದಿನಿನೂ ಕೆಲಸ ಮುಗಿಸ್ಬಿಟ್ಟು ಜೊತೆಗೆ ಬರ್ತೀನಿ ಅಂತ ಅಂತಿದ್ಲು ಬಿಡು. ಜೊತೆಗೆ ಬಂದರೆ ಜೊತೆಗೆ ಬರ್ತೀವಿ. ಸೂರ್ಯಣ್ಣನೇ ಕರ್ಕ ಬರ್ತದಲ್ಲ, ಹಂಗೇನೂ ಇಲ್ಲ, ಕಾರಲ್ಲೇ ಕರ್ಕ ಬರ್ತದೆ. ಸೂರ್ಯಣ್ಣ ಅಂತೂ ಬತ್ತೆ ಹೊರಡ್ತಾವನಿ ಅಂತ ಅಂತಂತೆ. ಅದಕ್ಕೆ ಹೆಂಗಿದ್ರು ಹೊರಡ್ತದಲ್ಲ ಕರ್ಕೋಗಕ್ಕೆ. ತಾಡು ಹೇಳ್ಬಿಡೋದ ನವೀನನ್ಗೂ. ಎಷ್ಟು ಹೇಳಿದ್ರು ಅಷ್ಟೇ ನೀನು. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ, ನಿನ್ನ ಬುದ್ಧಿಯ ನಿನ್ ಬಿಡೋಕೆ ಇಲ್ಲ ಅಂತಿದ್ದಿ. ನಂಗೆ ಬಡ್ಕ ಬಡ್ಕ ಸಾಕಾಯ್ತದೆ. ಎಲ್ಲ ಇದ್ರು ಬರೀ ನಿಂದಿಕೆ ಜ್ಞಾನ, ನಿಂದಿಕೆ ಜ್ಞಾನ. ನೀ ಕೆಲ್ಸಕ್ಕೆ ಹೋದಾಗ್ಲೂ ಅಷ್ಟೇ, ಬರೀ ನಿಂದೇ ಯೋಚನೆ. ನೀನು ಮಾಡೋ ಕೆಲಸನೇ ಸರಿಯಾಗಿ ಮಾಡು. ಹೆಂಗಿರು ಹೆಲ್ಮೆಟ್ ಹಾಕ ಬತ್ತಿದೆಯಲ್ಲ, ಅದನ್ನೇ ಬಿಗ್ಯಾಗ ಹಾಕು. ಹೆಂಗಿರುವೆ ಊಟ ಅತ್ತೆ ಕೇಳಿಸ್ಕೊ, ಇಲ್ಲ ರಾತ್ರಿ ಹೊತ್ತೆ ಹೊಸ ಹೆಚ್ಚಾಗಿ ಮಾಡು ಹೋಗುವ ಅಂತನು.
ಸಾರ ಹತ್ರ ಬಿಸಿ ಮಾಡಿಬಿಟ್ಟು ಅಕ್ಕಿ ಹಾಕಿಸ್ಕೊಂಡು, ಇಲ್ಲ ನೀನೇ ಅಕ್ಕಿ ಹಾಕೊಂಡು ಹೋಗುವಂತೆ. ಅದ್ಯಾಕೆ ಹೋಟ್ಲಲ್ಲಿ ತಿಂದು ನೀನು? ಹೋಟ್ಲಲ್ಲಿ ತಿಂದು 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 ಹುಷಾರಿದ್ದಂಗೆ ಮಾಡ್ಕೊಂಡಿದ್ದಿ. ಇನ್ನು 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 ಕೇಳಕ್ಕಿಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗಿಲ್ಲ. ಆಮೇಲೆ ಎದುರಿ ಐಕಿಲ್ಲ ಕಣ್ ಪರತಿ, ಎದುರಿ ಕದೆ ಕಣ್ ಪರತಿ, ಯಾಕೋ ಒಟ್ಟುರ್ದಂಗೆ ಐತದೆ ಕಣ್ ಪರತಿ ಅಂತ ಅಂತಿದ್ಯಲ್ಲ, ಆಗ ಇರೋದು. ಹ್ಞೂ, ಆಗ ಏನಾರು ಒಂದ್ಗಿಂದ್ರೆ ಆಮೇಲೆ ನಾ ಜವಾಬ್ದಾರಳಲ್ಲ ನೋಡ್ತೀನಿ. ಕೇಳ್ತಿ ಹೇಳ್ತಾನೆ ಇವಾಗಲೇ ನೋಡ್ಕೋ. ಆಮೇಲೆ ಹೆಂಗೆ ಪರತಿ ಹಿಂಗೆ ಪರತಿ ಅಂದರೆ ಅದಕ್ಕೆ ನಾನಲ್ಲ ಕಣಪ್ಪ ಕಾರಣ. ಹೇಳಂಥದ್ದು ಹೇಳಿನಿ. ಇದು ಮುಂದಕ್ಕೆ ನಿನ್ನಿಷ್ಟ, ಏನಾರು ಮಾಡ್ಕೋ, ಏನಾರು ಮುಟ್ಕೋ. ಇನ್ನು ಮುಂದಕ್ಕೆ ನಾನು ಏನು ಹೇಳೋಕ್ಕಾಗಿಲ್ಲ. ನಿನ್ನಿಷ್ಟ, ನಿನ್ನ ಜವಾಬ್ದಾರಿ, ನಿನ್ನ ಖುಷಿ. ನೀನವಿ ಎಷ್ಟು ಹೇಳ್ಬೋದು, ಮರ ಹತ್ತವ್ರನ್ನ ಎಷ್ಟು ತಳ್ಬೋದು, ನಮ್ಮ ಕೈ ಇಟ್ಕಿಸ ಗಂಟೆ ತಳ್ಬೋದು. ಆಮೇಲೆ ಊಟನ ಇಲ್ಲಿ ಗಂಟೆ ತಿನ್ಸ್ಬೋದು, ಕೈ ತುತ್ತು ಮಾಡಿ ತಿನ್ಸ್ಬೋದು ಅಷ್ಟೇ, ನುಂಗ್ಸಕ್ಕಾಯ್ತಿಲ್ಲ. ಹಂಗೆ ಹೇಳಷ್ಟು ಹೇಳಿನಿ, ನಿನ್ನಣೆ ಬರ, ಏನಾರು ಮಾಡ್ಕೋ. ಸರಿ, ಬಟ್ಟೆ ಗಿಟ್ಟೆ ಎಲ್ಲನೂ ಒಗ್ದು ಇಸ್ಕಿಸ್ರಿ ಮಾಡಿ ಮಡಗಿವ್ನಿ. ಅತ್ತೆ ಇರ್ತದೆ, ಅತ್ತೆ ಕೈಲಿ ಒಗ್ಸ್ಕೊಳ್ಳಿ. ಇಸ್ತ್ರಿನೇ ಮಾಡ್ಕೋ, ಮಾಡ್ಕೊಂಡು ಬೀರೆಲ್ಲ ಅಚ್ಚುಕಟ್ಟಾಗಿ ಜೋಡಿಸ್ಕೊ. ಆಮೇಲೆ ಬರೋ ಗಂಟೆ ಎಲ್ಲನೂ ಅಂಡ್ಬಿಡು ಬೀರ್ನೆಲ್ಲವ. ಆಮೇಲೆ ಒಕ್ಕಡೆಯಿಂದ ನಿನ್ನ ಕೈಲೇ ಕೂಡ್ಸಿಸ್ಕೊಂಡು ಮಡ್ಸಿಸ್ತೀನಿ. ಬೇಕಾದ್ರೆ ನೀನು 3 ದಿವಸ ರಜೆ ಹಾಕಿದ್ರು ಸಿಕ್ಕಿಲ್ಲ ಕೆಲಸಕ್ಕೆ, ನಿನ್ನ ಕೈಲೇ ಮಾಡಿಸ್ತೀನಿ. ಎಲ್ಲನೂ ಅಚ್ಚುಕಟ್ಟಾಗಿ ಜೋಡಿಸಿವ್ನಿ. ಕೆಲಸಕ್ಕೆ ಮೇಲೆ ಬಿಟ್ಬಿಟ್ಟು ನೀನೆಲ್ಲ ಅಂಡಿದಲ್ಲ ಎಲ್ಲನೂ. ಇನ್ನು ಇನ್ನೂ ಒಂದ್ಸಲ ಅಂಡ್ಕೊಂಡು ಬಿಟ್ರೆ ಆಮೇಲೆ ನಾ ಸುಮ್ಮನೆ ಆಯ್ತಿಲ್ಲ. ಆಮೇಲೆ ಎಲ್ಲ ಕೆಲಸ ನಿನ್ನ ಕೈಲೇ ಮಾಡಿಸ್ಬಿಡ್ತೀನಿ, ಹೇಳಿನಿ ಈಗಲೇ. ಆಮೇಲೆ ಕೆಲಸಕ್ಕೆ ಗೊತ್ತಾಯ್ತು ಕಣ್ ಬರುತ್ತೆ ಹಂಗೆ ಹಿಂಗೆ ಅಂತ ಅನ್ಬೇಡ. ನಿನ್ನವನೇ ಸಪ್ರೇಟ್ ಮಡ್ಗಿವ್ನಿ. ಏನು ನನ್ನ ಸೀರೆ ಒಳಗೆ ನಿನ್ನ ಬಟ್ಟೆನೂ ಹಾಕಿ ಮಡ್ಗಕ್ಕಿಲ್ಲ. ಒಂದು ಎಳೆಗೆ ಹೋಗಿ ಇರೋನೆಲ್ಲ ಬೀರ್ ಪುಟ್ಕೆ ಎಲ್ಲ ಉದುರ್ಸೋದು. ಹೋಗ್ಲಿ, ಬಾಗ್ಲಾರ ಹಾಕ್ಬಿಟ್ಟು ಹೋಗಿರ್ತೀಯಾ? ಅದನ್ನು ಮಾಡೋಕ್ಕಿಲ್ಲ, ಎಲ್ಲನೂ ಚೆಲ್ಬಿಟ್ಟು ಅಂಡ್ಬಿಟ್ಟು ಹೋಗೋದು. ನಿಂಗೆ ಹೆಂಗೆ ಗೊತ್ತಾಗಬೇಕು? ಮಾಡೋರ್ ತಾನೇ ಗೊತ್ತಾಗಬೇಕು ಕಷ್ಟ.
ಹೇಳಿಲ್ವಾ ತಲೆ ಕೆಡ್ಸ್ಕೊಬೇಡ ನಂದಕ್ಕೆ ಅಂತವ? ಆರಾಮಾಗಿರು. ಅಲ್ಲ, ನಾ ಎಲ್ಲೋ ಒಂದು ದಿವಸ ನಿನ್ನ ಹಂಗೆ ಸಿಗಿಸ್ಕೊಂಡಿದ್ಕೆ ನೀನು ಅದನ್ನೇ ಹಿಡ್ಕೊ ಕೂತಿದ್ಯಲ್ಲ. ನಾನು ಹಂಗೆ ಮಾಡ್ದನಾ? ಏನೋ ಗೊತ್ತಾಗೋಯ್ತು ಅಂದ್ಬಿಟ್ಟು ಹಂಗೆ ತಲೆ ಮೇಲೆ ಮುಡಿಕೊಂಡಿದ್ದೆ. ಅವತ್ತು ಒಂದು ದಿವಸ ನೋಡ್ಬಿಟ್ಟವಳು, ಅವತ್ತಿಂದ ಬರೀ ಇದನ್ನೇ ಹಿಡ್ದಿದ್ಯಲ್ಲ ನೀನು. ಹಾಂ, ಅದು ಹೆಂಗೆ ನಿಂದು? ನಿನ್ನ ಜೊತೆಗೆ ಆಡೋಕೈತಿರಕಂತಕೋ. ಅದು ಒಂದು ನೋಡ್ದವಳು, ಹಾಂ, ಅದನ್ನೇ ಹಿಡ್ಕೊಂಡು ಹಿಂಗೆ ಕೊರಿತಾ ಕೂತಿದ್ಯಲ್ಲ ನೀನು, ಏನು ಗೊತ್ತಾಯ್ಕಿಲ್ವಾ? ಥೂ, ಸುಮ್ಮನಿರೋ ತಗಿ. ನೀನು ಹೇಳಿ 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 ಜಿಗಿಂಸೆ ಬರ್ಸ್ಬಿಟ್ಟಿದ್ದಿ. ಹಾಕ ಹೋಯ್ಕಿರ್ತೀನಿ ನೀನು ಮುಂದಕ್ಕೆ, ನಿನ್ನ ಕಣ್ಣು ಮುಂದೆನೇ ಹಾಕ ಹೋಯ್ತೀನಿ, ಸುಮ್ಮನೆ ಇರೋ ತಗಿ. ಅಲ್ಲ, ಹೇಳ್ತಾವನಿ ಇಲ್ಲ ಕತೆ, ಹಾಕ ಹೋಯ್ತಾವನಿ ಬಿಡು, ಹಾಕ ಹೋಯ್ತಾವನಿ ಬಿಡು ಅಂತವ. ದಿನಕ್ಕೆ 100 ಸಲ ಅದನ್ನೇ ಬಡ್ಕತಿದ್ಯಲ್ಲ. ಹೇಳಿ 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 ಏನು ಕೇಳಿ ಕೇಳಿ ಏನು ಕಿವಿ ತುತ್ತಾಗೋದು ನಿನ್ಗೆ ಹೇಳಿ ಹೇಳಿ. ಸುಮ್ಮನೆ ಅದು ಇದು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಹೋಗಿದ್ದು ಬಾವು ಆರಾಮಾಗಿ.
ಹ್ಞೂ ಸರಿ ತಾಳು. ಏನೋ ಅವ್ವನಿಗೂ ಫೋನ್ ಮಾಡಿಲ್ಲ, ಮನೆಗೂ ಫೋನ್ ಮಾಡಿಲ್ಲ ನಾನು. ನಾನು ಫೋನ್ ಮಾಡ್ತೀನಿ. ಯಾಕೆ ಕಣೆ ಅವ್ವ ಎಷ್ಟೊತ್ತಾದ್ರೂ ಫೋನ್ ಮಾಡಿಲ್ಲ, ಮಾಡ್ತಿದ್ಲು. ಏನೋ ಎತ್ತು ಅವ್ವನ ಜೊತೆ ಮಾತಾಡ್ಬಿಟ್ಟು ಆಮೇಲೆ ಬಟ್ಟೆ ಗಿಟ್ಟೆ ಪ್ಯಾಕ್ ಮಾಡ್ಕೊತೀನಿ.
ಅವತ್ತೇ ಬಟ್ಟೆ ಪ್ಯಾಕೆಲ್ಲ ಮಾಡಿದ್ದಲ್ಲ?
ಹ್ಞೂ, ನನ್ನ ಸೀರೆ ಗೀರೆ ಎಲ್ಲ ಹಾಕೊಂಡಿದ್ದೆ. ಮುಗಿನವ ಹಾಕೊಂಡಿದ್ದಿಲ್ಲ. ಅವನವ ಆಮೇಲೆ ಬಂದ್ಮೇಲೆ ಹಾಕೋದು ಅಂದ್ಬಿಟ್ಟು ಅವನವ ಹಾಕಬೇಕು ಅಷ್ಟೇ. ಮುಗಿನೋ ಬಟ್ಟೆ ಹಾಕಬಿಡ್ತೀನಿ, ಆಮೇಲೆ ನನ್ನ ಹಾಕತ್ತೀನಿ ತಾಳೋತಾಗಿ. ಪಾರತಿ, ಪಾರತಿ, ಏನು ಮಾಡ್ತಾಯಿದ್ದಿ? ನಂದಿನಿ ಬಾ. ನಿಮ್ಮ ಅಣ್ಣ ಎಳೆ ಮಗ ಅಲ್ವಾ? ನಿಮ್ಮ ಅಣ್ಣನಿಗೆ ಬುದ್ಧಿ ಪದಿ ಹೇಳೋದೈತದೆ ಸಂಜೆ ಗಂಟವ. ನಾನು ಬರೀ ಆ ಬುದ್ಧಿ ಹೇಳೋದು, ಮಾಡೋದು, ಮುಟ್ಟೋದು ಅದೇ ಆಯ್ತದೆ ನಿಮ್ಮ ಅಣ್ಣನಿಗೆ. ಇನ್ನೇನು, ಯಾವಾಗಲೂ ಅದೇ ತಾನೇ. ಒಂದು ಯಾವತ್ತಾರು ನೆಟ್ವಾಗಿ ನ್ಯಾರವಾಗಿ ಹೇಳಿದ ಮಾತು ಕೇಳಾರ ನಿಮ್ಮ ಅಣ್ಣನ ಜೊತೆಗೆ ಆಡ ಆಗೋಯ್ತದ ಬಾ. ಏನು ಸಣ್ಣ ಮಗ ಅಲ್ವಾ, ಎಳೆ ಮಗ, ಏನು ಗೊತ್ತಾಯ್ತಿಲ್ವಲ್ಲ. ಅದಕ್ಕೆ ಬುದ್ಧಿ ಹೇಳಿ ಹೇಳಿ ಸಾಕಾಗೋಯ್ತದೆ.
ಅಯ್ಯೇ, ನಮ್ಮ ಅಣ್ಣ ಏನು ದೊಡ್ಡವನ ತಕೋ, ನಮ್ಮ ಅಣ್ಣನಿಗೆ ಯಾವ ವಯಸ್ಸಾದದು?
ಹೇಳು ನಂದಿನಿ, ಇದನ್ನ ಹೇಳು ನಂದಿನಿ. ಯಾವಾಗ ನೋಡಿದ್ರೆ ಬರೀ ಬೊಯ್ಯೋದಯ್ಯ, ಹಂಗೆ ಹಿಂಗೆ ಅನ್ಕೊಂಡು.
ಓ ಸರಿ ಕತ್ ಬಾ. ತಂಗಿ ಅಣ್ಣಂಗೆ ಸಪೋರ್ಟ್ ಮಾಡ್ದಾನೆಯಾ, ನಂಗೆ ಸಪೋರ್ಟ್ ಮಾಡಿಯಾ? ಸರಿ ಕತ್ ಬಾ. ಅಣ್ಣ, ನೀನು ಬಂದಿದ್ರೆ ಆಯ್ತಿತ್ತು ಕಣಣ್ಣ, ಹಿಂಗಿರು ಪಾರತಿನೂ ಬತ್ತಿದ್ಲು, ಜೊತೆಗೆ ನೀನು ಬಂದಿದ್ರೆ ಆಯ್ತಿತ್ತಿಲ್ವಾ? ನೀನು ನೋಡ್ರೆ ಕರೆದ್ರು ಬರಕಿಲ್ಲ, ಎಷ್ಟು ಆಗಾರ್ದ್ರು ಬರಕ್ಕೆ ಇಲ್ಲ ನೀನಂತುವೆ. ಬಂದಿದ್ರೆ ಆಯ್ತಿತ್ತು ಕಂತಕೋ. ನೀನೊಬ್ಬ ಅಲ್ಲಿ ಎತ್ತಾಗೂ ಬರಬೇಡ ಹೋಗ್ಬೇಡ, ಬರೀ ಕೆಲಸ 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 ಅನ್ಕೊಂಡು ನಿಂತ್ಕೊ. ಒಂದು ಎರಡು ದಿವಸ ನೆಟ್ವಾಗ ರಜೆ ಹಾಕ್ಲಿಲ್ಲ ನಾನು ಬಂದೀನಿ ಅಂದ್ಬಿಟ್ಟು ಬರೀ ಕೆಲಸ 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 ಕೆಲಸ, ಬರೀ ಅದೇ ಆಗೋಯ್ತು ನಿಂದಂತುವೆ. ಬಾ, ಒಂದು ಎರಡು ದಿವಸ ಹೋಗ್ಲಿ, ಒಂದು ಎರಡು ದಿವಸ ರಜೆ ಹಾಕ್ಬಿಟ್ಟು.
ಬಿಡು ನಂದಿನಿ, ಬತ್ತೀನಂತೆ. ಒಂದು ಎರಡು ದಿವಸ ರಜೆ ಕೇಳಿ ನೋಡ್ತೀನಿ, ಕೊಟ್ಕಿಟ್ರೆ ಒಂದು ಎರಡು ದಿವಸ ಬತ್ತೀನಂತೆ. ತಲೆ ಕೆಡ್ಸ್ಕೊಬೇಡ. ಇನ್ನೇನು ಮಾಡೋಣ, ಇಷ್ಟು ಗೊಗರಿತಿದ್ಯಲ್ಲ ಅವತ್ತಿಂದ ನನಗೆ ಗೊಗರಿತಿದ್ದಿ ಬಾಬಾ ಅಂತವ. ಕೇಳಿ ನೋಡ್ತೀನಿ, ಒಂದು ಎರಡು ದಿವಸ ಬರ್ತೀನಿ. ಇಲ್ಲಾಂದ್ರೆ ಅದಕ್ಕೂ ಬೇಜಾರು ಮಾಡ್ಕೊತಿದ್ದಿ.
ಬೇಜಾರ? ಹ್ಞೂ, ನೀನೊಬ್ಬನಿಗೆ ಇದಿರೋದು ಮರ್ಯಾದೆ ಸ್ವಾಭಿಮಾನ ಅನ್ನೋದು ನನಗಿಲ್ಲ. ನಾನೇ ಕರೀದರು ಬರಬೇಕು ಅಪ್ಪನ ಮನೆ ಅನ್ಕೊಂಡು, ತಾನು ಮಾತ್ರವ ತಂಗಿ ಕರಿತಾಳೆ ಅಂದ್ಬಿಟ್ಟು ಬರಬೇಡ ನೀನು, ಬರೀ ನಾಟಕ ಆಡ್ಕೊಂಡು ನಿಂತ್ಕೊಬಿಡು.
ಏ ಅದಕ್ಕೆ ಹಂಗೆ ಅನ್ಕಂಡು ಅಪ್ಪನ ಮನೆಗೆ ಕರಿಬೇಕಾ ತಂಗಿರ್ನ? ಯಾವತ್ತಿದ್ರು ಅದು ನಿಮ್ಮ ಮನೆನೇ ಅಂತಾನೆ ಬಂದು ಹೋಗೋದು ಅದೆಲ್ಲವ ಮಾಮೂಲಿ ಕಂತಕೋ, ಅದು ಬೇರೆ ಕರಿಬೇಕಾ ಬನ್ನಿ ಅಂತವ. ಹಾಂ, ನಿಮ್ಮ ಮನೆಗೆ ನೀವು ಬರೋಕ್ಕೆ.
ಆದ್ರೂ ನಿಮ್ಮ ಮನೆಗೆ ನೀವು ಬರ್ಬೇಕನ್ಬಿಟ್ಟು ಆದ್ರೂ ಓ ಚೆನ್ನಾಗಿ ಮಾತಾಡ್ತಿದ್ದಕ್ಕಂತಕೋ. ಹ್ಞೂ ಸರಿ ಕತೆ, ತಟಪಟ್ನೆ ರೆಡಿ ಮಾಡ್ಕೊ ಮತ್ತೆ ಪರತಿ ಬಾ. ಮಗಿನೋ ಬಟ್ಟೆ ಹಾಕಬೇಕು ಅಂದಲ್ಲ, ಯಾವ್ಯಾವ ಕೊಡು ಮಾಡಿಸ್ಕೊಂಡು ಬ್ಯಾಗ್ ಹಾಕತ್ತೀನಿ. ಹ್ಞೂ ಸರಿ ತಾಳು, ಅವರು ಅವ್ವ ಯಾಕೆ ಕಣೆ ಇವತ್ತು ಫೋನೇ ಮಾಡಿಲ್ಲ. ಹೊಸಿ ಫೋನ್ ಮಾಡಿ ಬಂದ್ಬಿಡ್ತೀನಿ. ಏ ಆಮೇಲೆ ಮಾಡುವೆ ಬಾ, ಈಗೇನು ಅರ್ಜೆಂಟ್, ಅವರೇ ಮಾಡ್ತಿದ್ರಲ್ಲ ದಿನ, ಆಮೇಲೆ ಮಾಡ್ತಾರೆ ಬಾ. ಇಲ್ಲಾಂದ್ರೆ ಆಮೇಲೆ ಬಟ್ಟೆ ಗಿಟ್ಟೆ ಎಲ್ಲ ಹಾಕೊಂಡು ಆಮೇಲೆ ಸೂರ್ಯವ್ರು ಕರ್ಕೊ ಹೋಯ್ತಾರಲ್ಲ, ಕಾರಲ್ಲಿ ಕೂತ್ಕೊಂಡು ಬೇಕಾದ್ರೆ ಮಾತಾಡ್ಬೋದು. ಸರಿ ಕತೆ, ಸೂರ್ಯನ ಇವತ್ತು ಬಂದದ ನಾಳೆಗೆ ಬಂದದ? ಮೊದಲು ನಾಳೆಗೆ ಬರ್ತೀನಿ ಅಂದರು, ಆಮೇಲೆ ಈಗಲೇ ಬರ್ತೀನಿ ಅಂತ ಕೂತವ್ರೆ. ಯಾವಾಗ್ಲಾರು ಬರ್ಲಿ ಬಾ, ನಾವು ಬಟ್ಟೆ ಗಿಟ್ಟೆ ಯಾಕೆ ರೆಡಿ ಮಾಡ್ಕೊಳ್ಳೋದ ಬರ್ತಾರೆ ಕತೆ. ಅದೊಂದು ಹುಚ್ಚು ಮನ್ಸ ಈಗ ಹುಚ್ಚು ಹುಚ್ಚನಾಗ ಆಡ್ತಾ ಕೂತದೆ ದೀಕ ಕಣೆಯ. ಅದೇನು ಕೆಲಸ ಎಲ್ಲವ ಜಾಸ್ತಿ ಆಗ್ಬಿಟ್ಟಿರ್ಬೇಕು, ಭಾರಿ ಟೆನ್ಷನ್ ಮಾಡ್ಕೊಬಿಟ್ಟವ್ರೆ. ಅದು ಅಲ್ದೇ ಯಾವತ್ತು ಭಾರಿ ಉಗ್ದೀವ್ನಿ ಚೆನ್ನಾಗಿ ರೇಗಾಡ್ ಮಡ್ಗೀವ್ನಿ ಅವ್ರ ಜೊತೆಗೆ ಮಾತ್ರವೇ. ಹಾಂ, ಏನು ಬತ್ತೀನಿ ಬರಲ್ಲ ಬತ್ತೀನಿ ಬರಲ್ಲ ಅಂತ ನಾಟಕ ಆಡ್ತಿದ್ದಿ ಅಂತ ಈ ಒಸಿ ಉಗ್ದಿಲ್ಲ ಮಾತ್ರವ ನಾನು. ಆಗ ಪಾಪ ಅವರೇ ನಂದೇ ತಪ್ಪಾಯಿತು ಏನು ಅನ್ಕೋಬೇಡ ಅಂತ ಅವರೇ ಖುಷಿ ಮಾಡ್ತಿದ್ರು. ಸುಮ್ಮನೆ ಅದೇ ಆಗ ಯಾಕೆ ಕೋಪ ಮಾಡ್ಕೊಳ್ಳೋದು, ಪಾಪ ಹೋಗ್ಲಿ ಅಂತವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.